ಮುಂಗಾರು ಮಳೆ ಚುರುಕುಗೊಂಡ ಹಿನ್ನೆಲೆಯಲ್ಲಿ ಮಳವಳ್ಳಿ ತಾಲೂಕಿನ ಇತಿಹಾಸ ಪ್ರಸಿದ್ಧ ತಾಣ ಶಿವನಸಮುದ್ರದ ಗಗನಚುಕ್ಕಿ ಜಲಪಾತಕ್ಕೆ ನೈಸರ್ಗಿಕ ಜೀವಕಳೆ ಬಂದಿದ್ದು, ಬೋರ್ಗರೆಯುತ್ತಾ ಗಗನದಿಂದ ನೊರೆ ಹಾಲಿನಂತೆ ಧುಮ್ಮಿಕ್ಕಿ ಹರಿಯುವ ರಮಣೀಯ ದೃಶ್ಯ ನೋಡಲು ಕಣ್ಣೆರಡು ಸಾಲದಾಗಿದೆ. ಕಾವೇರಿ ಕೊಳದ ಪ್ರದೇಶದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಹಲವು ದಿನಗಳಿಂದ ಮಳೆಯಾಗುತ್ತಿರುವುದರಿಂದ ಕೆಆರ್ಎಸ್ನ ಹೆಚ್ಚುವರಿ ನೀರು ಹಾಗೂ ಕಬಿನಿ ಜಲಾಶಯ ಭರ್ತಿಯಾಗಿರುವ ಹಿನ್ನೆಲೆಯಲ್ಲಿ ಹೆಚ್ಚಾಗಿ ನೀರನ್ನು ನದಿಗೆ ಬಿಡುತ್ತಿರುವುದರಿಂದ ಗಗನಚುಕ್ಕಿ ಜಲಪಾತಕ್ಕೆ ಹೆಚ್ಚಿನ ನೀರು ಹರಿದು ಬರುತ್ತಿದ್ದು, ನೈಸರ್ಗಿಕ ಸೌಂದರ್ಯ ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿದೆ. ಜೂನ್ನಿಂದ ಸೆಪ್ಟೆಂಬರ್ವರೆಗೆ ಸುರಿಯುವ ಮುಂಗಾರು ಮಳೆಯಿಂದಾಗಿ ಬೆಟ್ಟ ಗುಡ್ಡಗಳು ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿರುವ ಮಧ್ಯೆ ನೊರೆ ಹಾಲಿನಂತೆ ಕವಲು ಹೊಡೆದು ಸುಮಾರು ತೊಂಬತ್ತು ಅಡಿ ಎತ್ತರದಿಂದ ಧುಮ್ಮುಕ್ಕುವ ನೀರು ಪ್ರವಾಸಿಗರನ್ನು ತನ್ನತ್ತ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ಕಳೆದ ಒಂದೂವರೆ ವರ್ಷದಿಂದ ನೀರಿಲ್ಲದೆ ಬಣಗುಡುತ್ತಿದ್ದ ಗಗನಚುಕ್ಕಿ ಜಲಪಾತಕ್ಕೆ ಹೆಚ್ಚಾಗಿ ನೀರು ಹರಿದು ಬರುತ್ತಿರುವುದರಿಂದ ನಿಸರ್ಗದ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಲು ದಿನದಿಂದ ದಿನಕ್ಕೆ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗುತ್ತಿದೆ. ಜಲಪಾತವನ್ನು ನೋಡಲು ಬೆಂಗಳೂರು, ರಾಮನಗರ, ಚನ್ನಪಟ್ಟಣ, ಮೈಸೂರು, ಚಾಮರಾಜನಗರ ಸೇರಿದಂತೆ ವಿವಿಧೆಡೆಯಿಂದ ಪ್ರವಾಸಿಗರ ದಂಡೇ ಜಲಪಾತದತ್ತ ಹರಿದು ಬರುತ್ತಿದೆ. ಕೇರಳ ಮೂಲದ ನಿವಾಸಿಗಳು ಮಾತನಾಡಿ, ಕಾವೇರಿ ಕಣಿವೆಯ ಸುತ್ತಮುತ್ತ ಉತ್ತಮ ಮಳೆಯಾಗುತ್ತಿರುವುದರಿಂದ ಬೆಟ್ಟ ಗುಡ್ಡದ ಮಧ್ಯೆ ಗಗನಚುಕ್ಕಿ ಜಲಪಾತವು ಹಾಲಿನಂತೆ ಮೈದುಂಬಿ ಹರಿಯುತ್ತಿರುವುದು ಮನಸ್ಸಿಗೆ ಮುದ ನೀಡಿದ್ದು, ತಾವೆಲ್ಲರೂ ಬಂದು ಸೌಂದರ್ಯ ನೋಡಿ ಕಣ್ತುಂಬಿಕೊಳ್ಳಿ ಎಂದು ಸಲಹೆಯನ್ನು ನೀಡಿದ್ದಾರೆ.
ಕೇರಳದವರೇ, ಮಂಡ್ಯದಲ್ಲಿರೋದೆ. ಇಲ್ಲಿಗೆ ಇವತ್ತು ರಜೆ ಆಗಿದೆ ಅಂದ್ರೆ ಗಗನಚುಕ್ಕಿ ನೋಡಕ್ ಬಂದಿದೀವಿ. ತುಂಬಾ ಚೆನ್ನಾಗಿದೆ ಇಲ್ಲಿ ವಾತಾವರಣ, ಮತ್ತೆ ನೀರೆಲ್ಲ ತುಂಬಾ ಜಾಸ್ತಿ ಆಗಿದೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ. ಅಷ್ಟ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ ಇಲ್ಲಿ.
ಚೆನ್ನಾಗಿ ಪ್ಲೇಸ್ ಇದೆ. ಪ್ಲೇಸ್ ಇದು ಎಷ್ಟು ತುಂಬಾ ಖುಷಿಯಾಗಿದೆ ಇಲ್ಲಿ ಬಂದ ಮೇಲೆ. ಇಲ್ಲಿ ನೀರು ಎಲ್ಲ ಜಾಸ್ತಿ ಫ್ಲೋ ಇದೆ, ನೋಡೋದಕ್ಕೂ ಚೆನ್ನಾಗಿರುತ್ತದೆ. ಎಲ್ಲ ಜನ ಇಲ್ಲಿ ಬಂದು ಸ್ವಲ್ಪ ನೋಡಿ ಎಂಟರ್ಟೈನ್ ಮಾಡಿ ಹೋಗಿ. ಇವತ್ತು ನಮ್ಗೆ ರಜೆ ಇದೆ, ಅದಕ್ಕಾಗಿ ಇಲ್ಲಿ ಬಂದಿದೆ. ನಮ್ದು ಪ್ರಾಪರ್ ಕೇರಳ ಹೌದು. ಇಲ್ಲಿ ಮಂಡಿಲೇ ಸೆಟಲ್ ಮಾಡಿದೆ, ಮಂಡಿಲೇ ಎಲ್ಲ ಸರ್ವಿಸ್.
ಸುತ್ತಮುತ್ತ ಗಿಡಗಳೆಲ್ಲ ನೋಡಕ್ ಚೆನ್ನಾಗಿದೆ. ಒಂಥರ ಮನ್ಸಿಗೆ ತಂಪಿರೋ ತರ ಅನ್ಸುತ್ತೆ. ಇದೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ ನಮ್ಗೆ. ಅದಕ್ಕೆ ಮೈಂಡ್ ಒಂದ್ ಸ್ವಲ್ಪ ರಿಫ್ರೆಶ್ ಆಗುತ್ತೆ ಅಂತ ಇವತ್ತು ಇಲ್ಲಿಗೆ ಬಂದಿದ್ವಿ ನಾವು. ಚೆನ್ನಾಗಿದೆ ಇಲ್ಲಿ ನೋಡಕ್ಕೆ, ಎಲ್ರು ಬಂದ್ ನೋಡಿ ಇಲ್ಲಿ.
ಗಗನಚುಕ್ಕಿ ಜಲಪಾತದ ವೀಕ್ಷಣೆಗೆ ಆಗಮಿಸಿದ ನೂರಾರು ಪ್ರವಾಸಿಗರು ಸ್ಥಳೀಯ ವ್ಯಾಪಾರಿಗಳು ಮಾರುವ ನೆಲ್ಲಿಕಾಯಿ, ಕಲ್ಲಂಗಡಿ, ಸವತೆಕಾಯಿ, ಮಾವಿನಕಾಯಿ, ಕಬ್ಬಿನ ಜ್ಯೂಸ್, ಚುರುಮುರಿ, ಪಾಪ್ಕಾರ್ನ್, ಎಳನೀರನ್ನು ಸವಿದು ಮಜಾ ಅನುಭವಿಸುತ್ತಿದ್ದಾರೆ.